ಭಾರತ ದೇಶದ ಮೊದಲ ಹಬ್ಬವಾದ ಸುಗ್ಗಿ ಹಬ್ಬ ಸಂಕ್ರಾಂತಿ ಹಬ್ಬದ ನಿಮಿತ್ತ ಭಾರತೀಯ ಸಂಸ್ಕೃತಿಯನ್ನು ಮಕ್ಕಳ ಮನದಲ್ಲಿ ಮೂಡಿಸಲು ಸಚೇತ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ರಾಯಬಾಗ ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆ ಹಾಗೂ ವಿವಿಧ ಶಾಲೆಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಸಂಕ್ರಾಂತಿ ಸಂಭ್ರಮ ಸುಗ್ಗಿ ಹಬ್ಬದಲ್ಲಿ ಮಕ್ಕಳಿಗೆ ದೇಶದ ಬೆನ್ನೆಲುಬು ರೈತರು ಕಷ್ಟಪಟ್ಟು ಬೆಳೆ ಮಾಡಿ ಸುಗ್ಗಿ ಮಾಡುವ ಅವರ ಸಂಕ್ರಾಂತಿ ಹಬ್ಬ ದಿನದಂದು ರಾಶಿ ಮಾಡುವ ವಿಶೇಷತೆಯನ್ನು ಶಾಲಾ ಆವರಣದಲ್ಲಿ ಸುಗ್ಗಿ ಮಾಡುವ ಮೂಲಕ ಪ್ರಾಯೋಗಿಕವಾಗಿ ತಿಳಿಸುವ ಪ್ರಯತ್ನ ಮಾಡಿದ್ರು.
ನಾವೊಂದು ಇದನ್ನು ಸಚೇತನ ಕಾರ್ಯಕ್ರಮ ಬರೇ ಒಂದು ಇದ್ರೊಳಗೆ ಆಗಬಾರ್ದು, ಅದು ಪ್ರಾಕ್ಟಿಕಲ್ ಪ್ರಾಯೋಗಿಕವಾಗಿ ಆಗಬೇಕನ್ನೋ ದೃಷ್ಟಿಯಿಂದ ನಾವೇನು ಮಾಡಿದೀವಿ, ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡುವುದರ ಜೊತೆಗೆ ಈ ಎಲ್ಲ ವೃತ್ತಿಗಳ ಪರಿಚಯವನ್ನ ಜನರಿಗೂ ಪಾಲಕರಿಗೂ ತೋರಿಸ್ಕೊಡ್ಬೇಕು, ಮಕ್ಕಳಲ್ಲಿಯೂ ಅದರ ಬಗ್ಗೆ ಅರಿವು ಮೂಡಿಸಬೇಕು, ರೈತನ ಕುರಿತು ಒಂದು ಒಳ್ಳೆಯ ಭಾವನೆ ಮಕ್ಕಳಲ್ಲಿ ಮೂಡಿಸಬೇಕನ್ನೋ ದೃಷ್ಟಿಯಿಂದ ಇವತ್ತಿನ ದಿವಸ ಮಕ್ಕ ಮಕ್ಕಳಲ್ಲಿ ಕಲಿಕೆ.
ಈ ಒಂದು ಸುಗ್ಗಿ ಹಬ್ಬದಲ್ಲಿ ಎಲ್ಲಾ ಶಿಕ್ಷಕ ವರ್ಗದವರು ಹಾಗೂ ಮಕ್ಕಳು ಉತ್ಸಾಹದಿಂದ ಭಾಗಿಯಾಗಿ ಒಟ್ಟಾಗಿ ಹಾಡಿಗೆ ಹೆಜ್ಜೆ ಹಾಕುತ್ತಾ ಕುಣಿದು ಸಂಭ್ರಮಿಸಿದ್ರು. ಇದರಿಂದ ಮಕ್ಕಳಲ್ಲಿ ವ್ಯವಹಾರದಲ್ಲಿ ಲಾಭ ನಷ್ಟಗಳ ಬಗ್ಗೆ ಜ್ಞಾನ ಮೂಡುವುದರ ಸಲುವಾಗಿ ಶಾಲೆಯಲ್ಲಿ ಸಂತೆಯ ಸಂಭ್ರಮವನ್ನು ನಿಯೋಜನೆ ಮಾಡಲಾಗಿತ್ತು. ಇಲ್ಲಿ ಬಗೆ ಬಗೆಯ ಆಹಾರ ಪರಿಕ್ರಿಯೆ, ಮಕ್ಕಳು ಉತ್ತಮ ಆರೋಗ್ಯಕ್ಕೆ ಬೇಕಾಗುವ ಆಹಾರದ ಅರಿವಿನ ರುಚಿ ರುಚಿ ತಿನಿಸುಗಳನ್ನು ಸವಿದು ಸಂಭ್ರಮಿಸಿದ್ರು.
ಆ, ಚಟುವಟಿಕೆಗಳ ಮುಖಾಂತರ ತನ್ನ ಬದುಕನ್ನು ತಾ ಕಟ್ಕೋಬೇಕಾಗಿರುವಂಥ ಒಂದು ನಿಟ್ಟಿನೊಳಗೆ ಮಗುವಿಗೆ ಸ್ವತಃ ತಾನು ಯಾವ ರೀತಿಯಲ್ಲಿ ವ್ಯಾಪಾರ ಯಾವ ರೀತಿ ಮಾಡ್ಬೋದು, ಜೊತೆಗೆ ನಮ್ಮ ಸಮಾಜದ ವ್ಯವಸ್ಥೆಯಲ್ಲಿ ಆ, ಯಾವ ರೀತಿ ಉದ್ಯೋಗ ವ್ಯವಸ್ಥೆ ಇದೆ, ಇನ್ನಿತರ ಹಲವಾರು ವಿಚಾರಧಾರೆಗಳನ್ನು ಮಗುವಿಗೆ ಒಂದು ಪ್ರಾಯೋಗಿಕವಾಗಿ ತಿಳಿಸಿಕೊಡುವಂಥ ನಿಟ್ಟಿನೊಳಗೆ ಈ ಸುಗ್ಗಿಯ ಸಂಭ್ರಮ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಜೊತೆಗೆ ಮಕ್ಕಳಲ್ಲಿ ಏನು ಅಭಿವೃದ್ಧಿ ಆಗಬೇಕಾಗ್ಯದಪ್ಪ ಅಂದ್ರೆ ವ್ಯವಹಾರಿಕ ಜ್ಞಾನ ಬೆಳಿಬೇಕಾಗ್ಯದ.
ಈ ಶಾಲೆಯಲ್ಲಿ ಸಂಕ್ರಾಂತಿ ಹಬ್ಬದ ಸಂತೆಯ ಸಂಭ್ರಮದಲ್ಲಿ ಭಾಗಿಯಾಗಿ ಸಂತಸಪಟ್ಟ ತಹಶೀಲ್ದಾರ್ ಸುರೇಶ್ ಮುಂಜೆ, ದೈಹಿಕ ಪರಿವೀಕ್ಷಕ ಎಂ ಬಿ ಜಿರ್ಗ್ಯಾಳ್, ಸಮನ್ವಯಾಧಿಕಾರಿ ಬಸವರಾಜ ಕಾಂಬ್ಳೆ, ವೀಕ್ಷಕರಾದ ಕೆಪಿಎಸ್ ಬಿಎಂ ಮಾಳಿ, ಹಿರಿಯ ಮುಖ್ಯೋಪಾಧ್ಯಾಯ M B Pattan, M B Hadadi, D P Biradar, M N Byakude, M N Byakud, R T Arballi, S S Police, G P Munded, K S Dhanagar, M R Syed, B S Muttur ಹಾಗೂ ಅತಿಥಿ ಶಿಕ್ಷಕರು, ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯರು, ಮಕ್ಕಳು, ಪಾಲಕರು ಭಾಗಿಯಾಗಿದ್ದರು. Sanjeev Byakude, K M M Kannada news, Raibag.